ಪ್ರೀತಿಯ ವೀಕ್ಷಕರೇ, ನಮ್ಮ ತುಳುನಾಡು ಚಾನಲ್ಗೆ ಹಾರ್ದಿಕ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಶ್ರೀ ದೇವಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹೊಸನಾಡು kodyadka ಇದರ ಪ್ರಧಾನ ಅರ್ಚಕರಾದ ಶ್ರೀ ಜೀವನ್ ಭಟ್ ಕೇಮಾರು ಇವರು ಕ್ಷೇತ್ರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಮಗೆ ನೀಡಲಿದ್ದಾರೆ.
ಎಲ್ಲರಿಗೂ ಕೂಡ ನಮಸ್ಕಾರಗಳು. ತಾಯಿ ಹೊಸನಾಡು kodyadka ಅನ್ನಪೂರ್ಣೇಶ್ವರಿಯ ದಿವ್ಯ ಭವ್ಯವಾದಂಥ ಒಂದು ಕ್ಷೇತ್ರ.
ಸಮುದ್ರ ಮಂಥನದ ದೃಶ್ಯಾವಳಿ, ಶಿಲ್ಪಕಲಾ ಕೆತ್ತನೆಗಳು. ನೀವು ನೋಡುತ್ತಿರುವ ಈ ಸಂಜೀವಿನಿ ಹನುಮಾನ್ ವಿಗ್ರಹದ ಎತ್ತರ ಸುಮಾರು 61 ಅಡಿ. ಶ್ರೀ ಕ್ಷೇತ್ರ ಹೊಸನಾಡು kodyadka ಇದರ ದೇವಳದ ಆವರಣದಲ್ಲಿರುವಂಥ ಶ್ರೀ ಸಾಯಿ ಮಂದಿರ, ಭವ್ಯವಾದ ಶ್ರೀ ಸಾಯಿ ದೇವರ ಮಂದಿರವನ್ನು ನಾವು ವೀಕ್ಷಿಸ್ತಾ ಇದ್ದೇವೆ. ಕ್ಷೇತ್ರದ ಆವರಣದಲ್ಲಿರುವ ಶಿಲ್ಪಕಲಾ ಮೂರ್ತಿಗಳು, ಅದರ ಜೊತೆಗೆ ಈ ನಾವು ಭವ್ಯ ಗೋಪುರವನ್ನು ನೋಡ್ತಾ ಇದ್ದೇವೆ. ಸುಂದರವಾದ ಕೆತ್ತನೆಯೊಂದಿಗೆ ನಿರ್ಮಿಸಿದ್ದಾರೆ. ಶ್ರೀದೇವಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹೊಸನಾಡು kodyadka ಇದರ ದೇವಸ್ಥಾನದಲ್ಲಿ ಮುಂಭಾಗದಲ್ಲಿರುವಂತಹ ಈ ತಿರುಗುವ ಶಿಲಾಗೋಳ, ಇದರ ಬಗ್ಗೆ ಒಂದಿಷ್ಟು ಮಾಹಿತಿ. ಈ ಶಿಲಾಗೋಳದ ಹಾಗೂ ಇನ್ನೊಂದು ಕೆಳಗಿನ ಪದರದ ಬಂಡೆಯ ಮೇಲೆ ಯಾವುದೇ ಗಾಲಿ ಚಕ್ರಗಳನ್ನಾಗಲಿ ಅಥವಾ ರಾಟೆಗಳನ್ನಾಗಲಿ ಬಳಸಿಲ್ಲ. ಇದು ತಿರುಗುವುದಂದರೆ ನಮ್ಮ ನೀರಿನ ಚಿಮ್ಮುವಿಕೆ ನೀರಿನಿಂದ ಬಂದಂಥ ಪ್ರೆಷರ್ ಏನಿದೆ ಅದರ ಮುಖಾಂತರ ಇದು ಗೋಳವು ಎಲ್ಲ ದಿಕ್ಕಿಗಳು ಸಹ ತಿರುಗ್ತಾ ಇರ್ತವೆ. ಇದರ ತೂಕ 1500 ಕಿಲೋ.
ಶ್ರೀ ಕ್ಷೇತ್ರದ ಅನ್ನಪೂರ್ಣೇಶ್ವರಿ ದೇವಿಗೆ ಸೀರೆಯನ್ನು ಕೊಡಲು ಇಚ್ಛಿಸುವವರು ಈ ಕೌಂಟ್ರಿಂದ ಪಡೆದುಕೊಂಡು ದೇವರಿಗೆ ಸೀರೆಯನ್ನು ಅರ್ಪಿಸಬಹುದು. ಶ್ರೀದೇವಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹೊಸನಾಡು kodyadka ಇದರ ದೇವಸ್ಥಾನದ ಒಳಗಡೆ ನಾವು ಇವಾಗ ಹೋಗ್ತಾ ಇದ್ದೇವೆ. ಇಲ್ಲಿ ವಿಡಿಯೋ ಚಿತ್ರೀಕರಣ ಇರುವುದಿಲ್ಲ, ಆದರೂ ಸಹ ಆಡಳಿತ ಮಂಡಳಿಯ ಅನುಮತಿಯನ್ನು ಪಡೆದುಕೊಂಡೇ ಈ ವಿಡಿಯೋ ಚಿತ್ರೀಕರಣವನ್ನು ಮಾಡ್ತಾ ಇದ್ದೇವೆ. ಇಲ್ಲಿಯ ಮ್ಯಾನೇಜರ್ ಶ್ರೀ ಉದಯ್ ಕುಮಾರ್ ಶೆಟ್ಟಿ ಇವರು ನಮಗೆ ಸಹಕಾರ ನೀಡಿದ್ದಾರೆ. ಇವಾಗ ನಾವು ನೋಡ್ತಾ ಇರುವುದು ದೇವಸ್ಥಾನದ ಒಳಾಂಗಣದಲ್ಲಿರುವಂಥ ಶ್ರೀ ರುದ್ರಾಕ್ಷಿ ಮಾಲೆ. ಈ ರುದ್ರಾಕ್ಷಿ ಮಾಲೆಯಲ್ಲಿ 65,000ಕ್ಕಿಂತಲೂ ಅಧಿಕ ರುದ್ರಾಕ್ಷಿಗಳಿವೆ ಅಂತ ಹೇಳಿದ್ದಾರೆ. ದಾನಿಗಳಾದ ಶ್ರೀ ಬಸವರಾಜ್ ಹುಬ್ಬಳ್ಳಿ ಇವರು ಈ ಸರವನ್ನು ದೇವಿಗೆ ಸಮರ್ಪಿಸಿದ್ದಾರೆ. ಇದರ ಉದ್ದ 6.5 ಮೀಟರ್ ಹಾಗೂ 52 ಕೆಜಿ ತೂಕ ಇದೆ. ಬನ್ನಿ ವೀಕ್ಷಕರೇ, ಶ್ರೀ ದೇವಿಯ ದರ್ಶನವನ್ನು ಪಡೆದುಕೊಂಡು ಇನ್ನೇನು ವಿಶೇಷತೆ ಈ ಆವರಣದಲ್ಲಿ ಇದೆ ಅಂತ ನೋಡೋಣ. ಬ್ರಹ್ಮಚಾರಿಣಿ ದುರ್ಗಾ. ದೇವಸ್ಥಾನದ ಆವರಣದಲ್ಲಿ ಈ ನವದುರ್ಗೆಯರ ವಿಗ್ರಹ ಇದೆ. ಮಹಾಗೌರಿ ದುರ್ಗಾ, ಶೈಲಪುತ್ರಿ ದುರ್ಗಾ, ಚಂದ್ರಘಂಟಾ ದುರ್ಗಾ, ಕಾಲರಾತ್ರಿ ದುರ್ಗಾ, ಕೂಷ್ಮಾಂಡ ದುರ್ಗಾ. ದೇವಸ್ಥಾನದ ಒಳಾಂಗಣದ ಆವರಣ ಗೋಡೆಯಲ್ಲಿ ದೇವಿ ದೇವರುಗಳ ವರ್ಣಚಿತ್ರವನ್ನು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮೂಡಿದಂಥ ವರ್ಣಚಿತ್ರ ಗೌರಿ ಗಣೇಶ ಜೊತೆಗೆ ಶ್ರೀಕೃಷ್ಣ ದೇವರು. ಅಂತೆಯೇ ಮಹಾಭಾರತ ಯುದ್ಧದಲ್ಲಿ ಶ್ರೀಕೃಷ್ಣನು ರಥದ ಚಕ್ರವನ್ನು ಎತ್ತಿ ಭೀಷ್ಮನೆದೆಗೆ ಹಾರಿಸುವಂಥ ದೃಶ್ಯ. ಆ ದೃಶ್ಯ ನಾನು ವೀಕ್ಷಕರಿಗೋಸ್ಕರ ಇಲ್ಲಿಯ ಆಡಳಿತ ಸಮಿತಿಯಲ್ಲಿ ಮನವಿ ಮಾಡಿಕೊಂಡು ವಿಡಿಯೋ ಮಾಡ್ತಾ ಇದ್ದೇನೆ. ಶ್ರೀ ಪ್ರಸನ್ನ ಗಣಪತಿ ದೇವರು.
ಶ್ರೀ ಕ್ಷೇತ್ರ kodyadka.
ಶ್ರೀ ಸೋಮೇಶ್ವರ ದೇವರ ಮೂರ್ತಿಯನ್ನು ಒಳಾಂಗಣದಲ್ಲಿ ನೋಡಬಹುದು.
ವಿಶ್ವರೂಪ ದರ್ಶನದ ವರ್ಣಚಿತ್ರ ಶ್ರೀ ಕ್ಷೇತ್ರ kodyadkada ದೇವಸ್ಥಾನದ ಆವರಣದ ಗೋಡೆಯಲ್ಲಿ ಶ್ರೀ ಶಿವನು ಭಿಕ್ಷಕ್ಕೆ ಬಂದು ಪಾರ್ವತಿ ದೇವಿ ಹತ್ರ ಭಿಕ್ಷೆಯನ್ನು ಬೇಡುವಂಥ ದೃಶ್ಯ. ಹಾಗೆಯೇ ರಾಮಾಯಣದಲ್ಲಿ ರಾಮ ಸೇತುವೆಯನ್ನು ನಿರ್ಮಿಸುತ್ತಿರುವ ವರ್ಣಚಿತ್ರ. ಹಾಗೆಯೇ ಇಲ್ಲಿ ನಾವು ನೋಡ್ಬೋದು ಶ್ರೀ ಆಂಜನೇಯ ಸ್ವಾಮಿಯ ವಿಗ್ರಹ ಗುಡಿ. ಪಟ್ಟಾಭಿಷೇಕ, ಶ್ರೀರಾಮ ಪಟ್ಟಾಭಿಷೇಕ, ನವಗ್ರಹಗಳ ಗುಡಿ, ನವದೇವರುಗಳ ನವಗ್ರಹ ಮಂಟಪ. ಗುಡಿಯ ಒಳಗೆ ಛಾಯಾಚಿತ್ರೀಕರಣ ನಿಷೇಧಿಸಿ ಹೊರಗಿನಿಂದ ನೋಡಬಹುದು.
ಕ್ಷೇತ್ರ kodyadkದಲ್ಲಿ ಇರುವಂತಹ ತುಳಸಿ ಮಾತೆಯ ತುಳಸಿ ಕಟ್ಟೆ.
ಲಕ್ಷ್ಮೀನಾರಾಯಣ ಶೇಷಶಯನ ಮೂರ್ತಿ. ಹಾಗೆಯೇ ಇಲ್ಲಿ ಶಿವ ಪಾರ್ವತಿ ದೇವರ ಜೊತೆಗೆ ಗಣಪತಿ ದೇವರ ವರ್ಣಚಿತ್ರ.
ಆವರಣ
ಗೋಡೆಯಲ್ಲಿ ಇರುವಂತಹ ಕಾತ್ಯಾಯಿನಿ ದುರ್ಗೆ ವಿಗ್ರಹ, ಅಂತೆಯೇ ಸಿದ್ಧಿರಾತ್ರಿ ದುರ್ಗಾದೇವಿ, ಸ್ಕಂದ ದುರ್ಗಾ ಮಾತೆಯ ವಿಗ್ರಹ. ಇದೆಲ್ಲ ಇರುವಂಥದ್ದು ಈ ಕ್ಷೇತ್ರ kodyadka ಆವರಣದಲ್ಲಿ. ಇದು ಸೌಭಾಗ್ಯಲಕ್ಷ್ಮಿ ಜಗದ್ಗುರು ಆದಿಶಂಕರಾಚಾರ್ಯ ಮೂರ್ತಿ. ಹಾಗೆಯೇ ಇದು ಕೊನೆಯದಾಗಿ ಮಧ್ವಾಚಾರ್ಯರು ಆವರಣ ಗೋಡೆಯಲ್ಲಿ ಮೂಡಿಬಂತಹ ಸೌರವ್ಯೂಹದ ಚಿತ್ರ. ಅಂತೆಯೇ ಶ್ರೀ ದುರ್ಗೆ ದೇವಿಯರ ವರ್ಣಚಿತ್ರವನ್ನು ಆವರಣದಲ್ಲಿ, ಕ್ಷೇತ್ರದ ಆವರಣದಲ್ಲಿ ನೋಡಬಹುದು. ತುಂಬ ಪ್ರೇಕ್ಷಣೀಯ ಸ್ಥಳ. ಮೇಲ್ಛಾವಣಿಯಲ್ಲಿ ಮೂಡಿರುವಂತಹ ರುದ್ರಮಥನದ ಒಂದು ದೃಶ್ಯ. ಈ ಸೈಡಿಂದ ದುಷ್ಟರು, ಆ ಸೈಡಿಂದ ದೇವತೆಗಳು. ಕ್ಷೇತ್ರದಲ್ಲಿ ಛಾಯಾಚಿತ್ರೀಕರಣ ನಿಷೇಧ. ಆದರೂ ಸಹ ಆಡಳಿತ ಮಂಡಳಿ ಅನುಮತಿ ಮೇರೆಗೆ ನಿಮಗೋಸ್ಕರ ಈ ಚಿತ್ರೀಕರಣ ಮಾಡ್ತಾ ಇದ್ದೇನೆ. ಗರ್ಭಗುಡಿಯಲ್ಲಿ ನೆಲೆಸಿರುವಂತಹ ಶ್ರೀ
ಶ್ರೀ ದೇವಿ ಅನ್ನಪೂರ್ಣೇಶ್ವರಿ ದೇವರು.
ಶ್ರೀ ಕ್ಷೇತ್ರ ಒಳಾಂಗಣದಲ್ಲಿ ಇದು ಇಲ್ಲಿ ದೇವರನ್ನು ಧ್ಯಾನಿಸುವಂತಹ ಒಂದು ಸ್ಥಳ. ಪ್ರಶಾಂತವಾದ ವಾತಾವರಣವಿದೆ. ಇಂದು ಮಳೆ ಆದ್ದರಿಂದ ಭಕ್ತರ ಸಂಖ್ಯೆ ತುಂಬ ಕಡಿಮೆ ಇದೆ. ಇಲ್ಲಿ ಈ ಕ್ಷೇತ್ರಕ್ಕೆ ಭಕ್ತರು ಹಾಗೂ ಆಸಕ್ತ ಭಜನಾ ಮಂಡಳಿಗಳು ಬಂದು ಭಜನಾ ಸಂಕೀರ್ತನೆಯನ್ನು ಎಲ್ಲ ದಿನಗಳಲ್ಲಿ ಮಾಡಬಹುದು.
ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ ತುಳುನಾಡ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ ಸುಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ನಮ್ಮ ಮೂಡಬಿದಿರೆ ತಾಲೂಕಿನ kodyadka ಎಂಬಲ್ಲಿನ ಶ್ರೀದೇವಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹೊಸನಾಡು kodyadka ಇದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಮುಂದಕ್ಕೆ ಶ್ರೀದೇವಿ ದೇವಸ್ಥಾನ ಹೊಸನಾಡು kodyadka ಶ್ರೀ ಕ್ಷೇತ್ರದ ಬಗ್ಗೆ ಸಮಗ್ರ ಮಾಹಿತಿಯನ್ನು ನಮಗೆ ನೀಡಲಿದ್ದಾರೆ ಪ್ರಧಾನ ಅರ್ಚಕರಾದ ಶ್ರೀ ಜೀವನ್ ಭಟ್ ಕೇಮಾರು ಇವರು.
ಎಲ್ಲರಿಗೂ ಕೂಡ ನಮಸ್ಕಾರಗಳು. ತಾಯಿ ಹೊಸನಾಡು kodyadka ಅನ್ನಪೂರ್ಣೇಶ್ವರಿಯ ದಿವ್ಯ ಭವ್ಯವಾದಂಥ ಒಂದು ಕ್ಷೇತ್ರ. ಭಕ್ತಾದಿಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದು ತಾಯಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾದಂಥ ಒಂದು ಬಹಳ ದೊಡ್ಡ ಕ್ಷೇತ್ರ. ಜಯರಾಮ್ ಹೆಗಡೆ ಅಂತೇಳಿ ಹೆಗಡೆ ಮನೆತನದ ಈ kodyadka ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಿದವರು ಮಾತ್ರ ಅಲ್ಲ, ಅದರ ಸ್ಥಾಪಕರು ಎಲ್ಲವೂ ಕೂಡ ಹೆಗಡೆ ಮನೆತನದ ಜಯರಾಮ್ ಹೆಗಡೆ ಅಂತೇಳಿ. ಅವರ ಒಂದು ಪ್ರೇರಣೆ ಚಿಕ್ಕ ವಯಸ್ಸಲ್ಲಿ ಕಟೀಲಿನ ಗೋಪಾಲಕೃಷ್ಣ ಅಸ್ರಣ್ಣರು ಹೇಳಿದ್ರಂತೆ, ಮುಂದೆ ಒಂದು ನೀನೊಂದು ಭವ್ಯವಾದಂಥ ತಾಯಿಯ ಒಂದು ದೇವಸ್ಥಾನ ನಿರ್ಮಾಣ ಮಾಡುತ್ತಿ ಅಂತ. ನಂತರ ಅವರು ದೊಡ್ಡವರಾದ ಮೇಲೆ ಒಮ್ಮೆ ಹೊರನಾಡು ಕ್ಷೇತ್ರಕ್ಕೆ ಹೋದಾಗ ಅಲ್ಲಿಯ ಒಂದು ದೇವಿಯ ಪ್ರೇರಣೆ ಆಯಿತು. ಇಂಥದ್ದೇ ಒಂದು ದೇವಿಯನ್ನು ನಾವು ಕೂಡ ಒಂದು ನಿರ್ಮಾಣ ಮಾಡಬೇಕು ನಮ್ಮ ಕೊಡ್ಯಡ್ಕದಲ್ಲಿ ಅಂತ ಹೇಳಿ ಅವರಿಗೆ ಪ್ರೇರಣಾದ ಪ್ರಕಾರವಾಗಿ ಕ್ಷೇತ್ರಕ್ಕೆ ಬಂದು ಒಂದು ಆ ಕೊಡ್ಯಡ್ಕದಲ್ಲಿ ತಾಯಿಯನ್ನು ನೆಲೆ ಮಾಡಬೇಕೆಂಬ ಒಂದು ಸಂಕಲ್ಪದಿಂದ ಈ ಒಂದು ತಾಯಿಯನ್ನು ಈ ಕ್ಷೇತ್ರದಲ್ಲಿ ಅವರು ನೆಲೆ ಮಾಡಿದರು. ಬೇಕಾದಂಥ ಭವ್ಯ ದಿವ್ಯವಾದಂಥ ದೇಗುಲಗಳನ್ನೆಲ್ಲ ನಿರ್ಮಾಣ ಅವರು ಮಾಡಿದರು. ತಾಯಿಯ ಅನುಗ್ರಹದಿಂದ ಜಯರಾಮ ಹೆಗಡೆಯವರು ಈ ಕ್ಷೇತ್ರವನ್ನು ಅತ್ಯಂತ ಒಂದು ದೊಡ್ಡ ಕ್ಷೇತ್ರವಾಗಿ ಪರಿವರ್ತನೆ ಮಾಡಿ ಈ ಕ್ಷೇತ್ರಕ್ಕೆ ಸಾವಿರಾರು ಜನ ಭಕ್ತಾದಿಗಳು ಬಂದು ಅನ್ನಪ್ರಸಾದ ಸ್ವೀಕಾರ ಮಾಡಿ ಅವರವರ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಂಡು ಹೋಗ್ತಾರೆ. ಮಾತ್ರ ಅಲ್ಲ, ಇದರಲ್ಲಿ ಇಲ್ಲಿ ತುಂಬ ಬೇರೆ ಕಡೆ ಉಪದೇವತೆಗಳು, ಮಹಾಗಣಪತಿ ದೇವರು, ಸೋಮೇಶ್ವರ ಸ್ವಾಮಿ ದೇವರು, ಮುಖ್ಯ ಪ್ರಾಣ ಹನುಮಂತ ದೇವರು, ನವಗ್ರಹ ದೇವತೆಗಳು, ಹಾಗೆ ಮಣಿಕಂಠ ಅಯ್ಯಪ್ಪ ದೇವರು, ಹಾಗೆ ನಾಗದೇವರು, ಹಾಗೆ ದಿವ್ಯ ಭವ್ಯವಾದಂಥ ಒಂದು ಹನುಮಂತನ ಒಂದು ವಿಗ್ರಹ, ಸಾಯಿಬಾಬಾ ಮಂದಿರ ಇತ್ಯಾದಿಗಳೆಲ್ಲ ತುಂಬ prekshaniya sthalagalu ಕೂಡ ಉಂಟು. ಸಾವಿರಾರು ಜನ ಬಂದು ತಾಯಿಯ ದರ್ಶನ ಮಾಡಿಕೊಂಡು ತಮ್ಮ ತಮ್ಮ ಅಭೀಷ್ಟಗಳನ್ನೆಲ್ಲ ಸಿದ್ಧಿ ಮಾಡಿಕೊಂಡು ಹೋಗ್ತಾರೆ. ಭಾರಿ ದೊಡ್ಡ ಒಂದು ಕ್ಷೇತ್ರ. ತಾಯಿಯ ಪರಮಾನುಗ್ರಹದಿಂದ ಬೇರೆ ಬೇರೆ ತುಲಾಭಾರ ಸೇವೆ, ರಂಗಪೂಜೆ ಸೇವೆ, ನಂತರ ವಿಶೇಷವಾಗಿ ಮದುವೆ ಆಗದಿದ್ದವರಿಗೆಲ್ಲ ಸ್ವಯಂವರ ಪಾರ್ವತಿ ಸೇವೆ ಎಲ್ಲ ಈ ಕ್ಷೇತ್ರದಲ್ಲಿ ನಡೀತದೆ. ನಿತ್ಯವೂ ಸಾವಿರಾರು ಜನ ಊಟ ಮಾಡಿ ಅನ್ನದಾನ ಅನ್ನಪ್ರಸಾದವನ್ನು ಸ್ವೀಕಾರ ಮಾಡಿ ಕೃತಾರ್ಥರಾಗ್ತಾ ಇದ್ದಾರೆ. ಬಹಳ ನಭೂತೋ ನ ಭವಿಷ್ಯತಿ. ತುಂಬ ಕಾರ್ಯಕ್ರಮಗಳೆಲ್ಲ ದೇವತಾ ಕಾರ್ಯಕ್ರಮ ನಿತ್ಯ ನಿರಂತರವಾಗಿ ಕ್ಷೇತ್ರದಲ್ಲಿ ನಡೀತದೆ. ಎಲ್ಲ ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೆ ಒಳ್ಳೆಯದಾಗಲಿ, ದೇವಿ ಸನ್ಮಂಗಲವನ್ನು ಪ್ರಾಪ್ತಿ ಮಾಡಿಕೊಡಲಿ, ಮನಸ್ಸಂಕಲ್ಪ ಸಿದ್ಧಿರಸ್ತು.
ಧನ್ಯವಾದಗಳು ಸರ್.
ಶ್ರೀದೇವಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹೊಸನಾಡು kodyadka ಈ ಕ್ಷೇತ್ರದ ಬಗ್ಗೆ ನಮಗೆ ಸಮಗ್ರ ಮಾಹಿತಿಯನ್ನು ನೀಡಿದಂಥ ಕ್ಷೇತ್ರದ ಪ್ರಧಾನ ಅರ್ಚಕರಾದ ಶ್ರೀ ಜೀವನ್ ಭಟ್ ಕೇಮಾರು ಇವರಿಗೆ ನಮ್ಮ ತುಳುನಾಡು ಯೂಟ್ಯೂಬ್ ಚಾನಲ್ನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.
ಗರ್ಭಗುಡಿಯಲ್ಲಿ ನೆಲೆಸಿರುವಂತಹ ಶ್ರೀ ಆದಿಶಕ್ತಿ ಅನ್ನಪೂರ್ಣೇಶ್ವರಿ ದೇವರು.
ಶ್ರೀ ಕ್ಷೇತ್ರದ ಅನ್ನಛತ್ರವನ್ನು ನೋಡೋಣ. ವಿಶಾಲವಾದ ಅನ್ನಛತ್ರ. ಇಲ್ಲಿ ಪ್ರತಿದಿನ ಅನ್ನಪ್ರಸಾದವನ್ನು ವಿತರಿಸ್ತಾರೆ ಭಕ್ತಾದಿಗಳಿಗೆ. ಶ್ರೀದೇವಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹೊಸನಾಡು kodyadka ಇದರ ಸ್ಥಾಪಕ ಮುಕ್ತೇಸರರಾದಂಥ ಶ್ರೀ ಡಾಕ್ಟರ್ ಕೆ ಜಯರಾಮ್ ಹೆಗಡೆ.
ಶ್ರೀ ಕ್ಷೇತ್ರ kodyadkaದಲ್ಲಿ ಇರುವ ಶ್ರೀ ಅಯ್ಯಪ್ಪ ಸ್ವಾಮಿ ಮಂದಿರ. ದೇವಸ್ಥಾನದಲ್ಲಿ ಆರಾಧಿಸುವಂತಹ ಶ್ರೀ ಅಯ್ಯಪ್ಪ ದೇವರು.
ಶ್ರೀ ಕ್ಷೇತ್ರದ ಹೊರಾಂಗಣ ದೃಶ್ಯ, ಬಹಳ ವಿಸ್ತಾರವಾದ ಹೊರಾಂಗಣವನ್ನು ನಾವು ನೋಡಬಹುದು. ಹಾಗೆ ಆ ಕ್ಷೇತ್ರದ ಆವರಣದಲ್ಲಿ ನವಗ್ರಹಗಳ ಹಾಗೂ ವಿವಿಧ ಮರಗಳನ್ನು ಬೆಳೆಸಿದ್ದಾರೆ. ಹಾಗೂ ಶ್ರೀ ನಾಗದೇವರ ಸನ್ನಿಧಿಯೂ ಸಹ ಇದೆ. ಶ್ರೀ ಕ್ಷೇತ್ರದ ಆವರಣದಲ್ಲಿ ನಿರ್ಮಿಸಿದಂತಹ ಆನೆಯ ಮೂರ್ತಿ. ಕ್ಷೇತ್ರದ ಸುಂದರವಾದ ವಾತಾವರಣ. ಹಾಗೂ ಇಲ್ಲಿ ನೋಡಬಹುದು ನಾವು ಗೋಳ, ಶಿಲಾಗೋಳ, ತಿರುಗುವ ಶಿಲಾಗೋಳ ಅಂತ ಹೇಳ್ಬೋದು. ಇದು ಗ್ರಾನೈಟ್ ಕಲ್ಲಿನಿಂದ ಮಾಡಿದಂಥದ್ದು ಹಾಗೂ ಸುಮಾರು 1500 kg ಭಾರ ಇದೆ. ಇದರ ಕೆಳಭಾಗದಲ್ಲಿ ಯಾವುದೇ ಗಾಳಿ ಚಕ್ರವನ್ನು ಅಥವಾ ಲಾಟೆಯನ್ನು ನಿರ್ಮಿಸಿಲ್ಲ. ಇದು ನೀರಿನ ಪ್ರೆಷರಿಂದ, ನೀರಿನ ಚಿಮ್ಮುವಿಕೆಯಿಂದ ಇದು ಶಿಲಾಗಳು ಎಲ್ಲ ದಿಕ್ಕುಗಳಲ್ಲಿ ಸಹ ತಿರುಗಬಹುದಾಗಿದೆ. ಇದನ್ನು ನಾವು ಇದು ಚಿತ್ರೀಕರಣ ಮಾಡಲೆಂದೇ ಅವರು ಇದರನ್ನು ಪಂಪನ್ನು ಆನ್ ಮಾಡಿದ್ದಾರೆ. ಈ ದೇವಸ್ಥಾನವು ಮೂಡಬಿದಿರೆಯಿಂದ 7 ಕಿಲೋಮೀಟರ್ ದೂರದಲ್ಲಿದೆ. ಹಾಗೂ ಉಡುಪಿಯಿಂದ ಕಾರ್ಕಳ ದಾರಿಯಾಗಿ ಬಂದರೆ 39-40 ಕಿಲೋಮೀಟರ್ ಆಗುತ್ತೆ. ಮಂಗಳೂರಿಂದ ಮೂಡಬಿದಿರೆಯಾಗಿ ಬಂದರೂ ಸಹ 40 ಕಿಲೋಮೀಟರ್ ದೂರದಲ್ಲಿದೆ.
ಆತ್ಮೀಯರೇ, ವೀಕ್ಷಣೆಗಾಗಿ ಧನ್ಯವಾದಗಳು. ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಬಟನ್ ಒತ್ತಿರಿ.